ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳದಲ್ಲಿ ಮಹಾಸಂಚು ಒಂದು ಸ್ಫೋಟಕ ಮಾಹಿತಿಯನ್ನ ಈಗ ED ಹೊರಗಿಟ್ಟಿದೆ. ಧರ್ಮಸ್ಥಳದ ಸುತ್ತ ಈಗ ಬೇರೆ ಬೇರೆ ಕೇಸಲ್ಲಿ ಸುದ್ದಿಗಳು ಗಮನ ಸೆಳೀತಾ ಇರೋದು ನೋಡಿ. ಎರಡು ಮಹತ್ವದ ಬೆಳವಣಿಗೆಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಂಬರ್ 1, ಈ ಶವಹೂತಂತ ಆರೋಪದ ಕೇಸ್. BJP ಈಗ ಬಹುದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಅಚ್ಚರಿಯ ನಡೆ ಕರ್ನಾಟಕ ಬಿಜೆಪಿಯಿಂದ ಈ SIT ತನಿಖೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ಮಹಾಸಂಚು, EDಯಿಂದ ಸ್ಫೋಟಕ ರಹಸ್ಯ ರಿವೀಲ್. ಈ ಎರಡೂ ಬೆಳವಣಿಗೆಗಳ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ED release ಮಾಡಿರುವ ಸ್ಫೋಟಕ ಮಾಹಿತಿ ಏನು ಅದನ್ನ ನೋಡೋಣ. ಆ ಬೆಳವಣಿಗೆ ಬಗ್ಗೆ ಡೀಟೇಲ್ಸ್ ಇಡೋಕ್ಕಿಂತ ಮುನ್ನ ಶವಗಳನ್ನು ಹೂತ ಕೇಸ್ ಬಗ್ಗೆ ಕರ್ನಾಟಕ ಬಿಜೆಪಿಯವರು ಈಗ ಬಹಳ ಆಶ್ಚರ್ಯಕರವಾದಂಥ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಏನದು ಅಂತ ಕೇಳಿದ್ರೆ, ಬಿಜೆಪಿಯ ಶಾಸಕ ಸುನಿಲ್ ಕುಮಾರ್ ಅವರು ಹೇಳಿರೋದು, ವಿಜಯೇಂದ್ರ, ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿರೋದು ಎಲ್ಲವನ್ನ ಒಟ್ಟಿಗೆ ನಿಮ್ಮ ಮುಂದೆ ಇಡ್ತೀವಿ, ಆಗ ಅರ್ಥ ಆಗುತ್ತೆ ನಿಮಗೆ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಅವರು ಟ್ವೀಟ್ ಮಾಡಿದ್ದಾರೆ, ನೇತ್ರಾವತಿ ದಟ್ಟದಲ್ಲಿ ತನಿಖೆ, ಬುರುಡೆ ಶೋಧ ಇದೆಲ್ಲ ನಡೀತಿದೆಯಲ್ವಾ, ತನಿಖೆ ನೆಪದಲ್ಲಿ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ, ಧಾರ್ಮಿಕ ಕೇಂದ್ರಗಳ ವಿರುದ್ಧ ನಡೆಯುವ ಅಪಪ್ರಚಾರ ಸಹಿಸೋದಿಕ್ಕೆ ಸಾಧ್ಯವಿಲ್ಲ, ಹೋರಾಟ ಹಾಗೂ ತನಿಖೆ ಜನರ ನಂಬಿಕೆಯನ್ನ ಘಾಸಿಗೊಳಿಸುವಂತಿರಬಾರದು, ಸರ್ಕಾರ ಈ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡೇ ಜಾಗೃತಿ ವಹಿಸಲಿ, ಜನ ಬೀದಿಗೆ ಇಳಿಯುವ ಸಂದರ್ಭ ಸೃಷ್ಟಿಯಾಗದೇ ಇರಲಿ. ಸುನಿಲ್ ಕುಮಾರ್ ಅವರು ಹೇಳಿರೋದು ಜನ ಬೀದಿಗೆ ಇಳಿದಾರು ಹುಷಾರ್ ಅಂತ. ಸೊ ಇದೊಂಥರ SIT ಅವರನ್ನ ಹೆದರ್ಸ್ದಂಗಲ್ವಾ? SIT ಅವರು ತನಿಖೆ ನೆಪದಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗದೆ ಇರಲಿ ಅಂದ್ರೆ ಅರ್ಥ ಏನು? SIT ಅವರು ಯಾರದ್ದಾದ್ರೂ ಭಾವನೆಗೆ ಧಕ್ಕೆ ಮಾಡ್ತಿದ್ದಾರಾ? ಸ್ಥಳೀಯವಾಗಿ ಏನ್ ಘರ್ಷಣೆ ಇದೆ, ಏನ್ ಆರೋಪ ಇದೆ, ಅನಾಮಿಕ ಯಾರ ಹೆಸರು ಹೇಳಿದ್ದಾನೆ ಅದು ಯಾರಿಗೂ ಗೊತ್ತಿಲ್ಲ. ಅದು ತನಿಖಾ ಸಂಸ್ಥೆಗಷ್ಟು ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಈಗ ನಾವೆಲ್ಲ ರಿಪೋರ್ಟ್ ಮಾಡ್ತಿರೋದು ಅಸಲಿಗೇನು, ಅಲ್ಲಿ ಏನ್ ನಡೀತಿದೆ, ಏನೋ ಒಂದು ನಡೀತಿದೆ, ನ್ಯಾಷನಲ್ ಲೆವೆಲಲ್ಲಿ ಗಮನ ಸೆಳೀತಿದೆ, ಅದನ್ನ ಆಸ್ it is report ಅಂತೂ ನೀವು ನೋಡ್ಲೇಬೇಕಾಯ್ತು, ನಾವು ಮಾಡ್ಲೇಬೇಕಾಯ್ತು ಅಲ್ವಾ? ಸರಿ, ಈಗ ತನಿಖೆ ಮಾಡ್ತಾ ಇರೋದು SIT. ಇದ್ರ ನಡುವೆ ಸುನಿಲ್ ಕುಮಾರ್ ಅವ್ರು ಹೇಳ್ತಾರೆ, ಜನರ ಭಾವನೆ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗೋ ರೀತಿಯಲ್ಲಿ ಆದ್ರೆ ಜನ ನಾಳೆ ಬೀದಿಗಿಳಿಯುವ ಸಮಯ ಬರದಿರ್ಲಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಇದ್ಯಾಕೋ SIT ತನಿಖೆ ಆಗ್ತಿರೋ ಹೊತ್ತಲ್ಲಿ ಬೇಕಿತ್ತಾ ಅಂತ ಅನಿಸತ್ತೆ. ಇದು ಹೆದರಿಸ್ದಂಗಲ್ವಾ ಅನ್ನೋದು. ವಿಜಯೇಂದ್ರ ಅವರು ಕೂಡ ಈ ಬಗ್ಗೆ ಮಾತಾಡಿದ್ದಾರೆ. ಏನಂತ, ಪತ್ರಕರ್ತರ ಮೇಲೆ ದಾಳಿ ಅಕ್ಷಮ್ಯ ಅಪರಾಧ, ಧರ್ಮಸ್ಥಳ ಘಟನೆ ವಿಚಾರದಲ್ಲಿ ಪಾರದರ್ಶಕ ತನಿಖೆ ಆಗಬೇಕು ಅಂತ ಈಗಾಗಲೇ ಹೇಳಿದ್ದೀವಿ. ಮತ್ತು ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಬೇಕು ಅಂತ ಹೇಳಿದ್ದಾರೆ. ಇನ್ನು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರ ಪ್ರತಿಕ್ರಿಯೆ ನೋಡಿ. SIT ಅವರು ಕೆಲಸ ಮಾಡ್ತಿದ್ದಾರೆ, ಸತ್ಯಾಸತ್ಯತೆಯನ್ನು ಅವರೇ ಎಳಿಬೇಕೀಗ ಹೊರಗಡೆ. ಅಲ್ಲಿನ ನೈಜ ಪರಿಸ್ಥಿತಿ ಸ್ಥಳೀಯರಿಗೆ ಗೊತ್ತು. ರಾಜ್ಯದ ಅತಿ ಹೆಚ್ಚು ಭಕ್ತರನ್ನ ಹೊಂದಿರುವಂತಹ ಜಾಗ, ಧಾರ್ಮಿಕ ಭಾವನೆ ಹಾಗೂ ಕ್ಷೇತ್ರಕ್ಕೆ ಧಕ್ಕೆ ಬಾರದ ಹಾಗೆ ನಡ್ಕೊಳ್ಳಬೇಕು. ಪದೇ ಪದೇ ಕೆಲವರು ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕೆ ನಿಂತು ಬಿಟ್ಟಿದ್ದಾರೆ. ಸ್ಥಳೀಯರು ಹಾಗಾಗಿ ಸಿಟ್ಟಿಗೆದ್ದಿದ್ದಾರೆ. ಅಲ್ಲಿ ಏನ್ ತೀರ್ಮಾನ ಮಾಡಬೇಕು ಅದು ಸ್ಥಳೀಯರು ಮತ್ತು ಸರ್ಕಾರಕ್ಕೆ ಬಿಟ್ಟ ವಿಷಯ. ಇದು ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಿರೋದು. ಧಾರ್ಮಿಕ ಭಾವನೆ ಮತ್ತು ಅಲ್ಲಿನ ಸಂಬಂಧಪಟ್ಟವ್ರಿಗೆ ಕೆಟ್ಟ ಹೆಸರು, ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋದನ್ನ ಮಾಡಬಾರದು. ಕ್ರಿಮಿನಾಲಿಟಿ ನಡೆದಿದ್ರೆ ಯಾರು ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಿದ್ದಾರೆ. ಸೊ BJP ಕೆಲವು ನಾಯಕರು ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಿದ್ದಾರೆ, ಕೆಲವರು ಜನ ರೊಚ್ಚಿಗೆದ್ದಾರು ಹುಷಾರಂತಿದ್ದಾರೆ ಆ ಭಾಗದ ನಾಯಕರೇ. ನಿನ್ನೆ ಬೇರೆ ಗಲಾಟೆ ಆಗಿದೆ. ಗೃಹ ಸಚಿವರು ಕೊಟ್ಟಿರೋ ಮಾಹಿತಿ ಏನು? ಕಂಪ್ಲೇಂಟು ಕೌಂಟರ್ ಕಂಪ್ಲೇಂಟು ಎರಡೂ ಕಡೆಯಿಂದ ಆರೋಪ ಪ್ರತ್ಯಾರೋಪ ಎರಡೂ ಇದೆ. ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಯಿತು, ಮತ್ತೆ ಅಲ್ಲಿ ಖಾಸಗಿ ಮಾಧ್ಯಮದವ್ರ ಮೇಲೂ ಅಟ್ಯಾಕ್ ಆಯಿತು ಅಂತ ಹೇಳಲಾಗ್ತಿದೆ. ಆ ಕಡೆದು ಈ ಕಡೆದು ಎರಡೂ ಆರೋಪ ಪ್ರತ್ಯಾರೋಪ ಇದೆ. ಕಂಪ್ಲೇಂಟು ಕೌಂಟರ್ ಕಂಪ್ಲೇಂಟ್ ಆಗಿದೆ, ತನಿಖೆ ನಡೆಯುತ್ತೆ ಅಂತ ಗೃಹ ಸಚಿವರು ಹೇಳ್ತಿದ್ದಾರೆ. ಇವತ್ತು ಕ್ಯಾಬಿನೆಟ್ ಅಲ್ಲೂ ಕೂಡ ಇದ್ರ ಬಗ್ಗೆನೇ ಮಾಹಿತಿ ಗೃಹ ಸಚಿವರು ತನ್ನ ಸಂಪುಟ ಸಹೋದ್ಯೋಗಿಗಳಿಗೆ ಕೊಟ್ಟಿದ್ದಾರೆ. ಎಷ್ಟು ಅಸ್ಥಿಪಂಜರ ಸಿಕ್ಕಿದೆ, ಏನು ಕಥೆ, ಆರೋಪ ಏನು, ಗಲಾಟೆ ಬಗ್ಗೆ, ಅಟ್ಯಾಕ್ ಬಗ್ಗೆ ಎಲ್ಲ ಮಾಹಿತಿಯನ್ನ ಅಲ್ಲಿ ಹಂಚಿಕೊಂಡಿದ್ದಾರೆ. ಸಂಪುಟದಲ್ಲೂ ಕೂಡ ಇವತ್ತು ಧರ್ಮಸ್ಥಳ ಕೇಸ್ನೇ ಬಿಸಿ ಬಿಸಿ ಚರ್ಚೆ ನಡೆದಿರೋದು. ಸೊ BJP ಜನ ರೊಚ್ಚಿಗೇಳ್ಬೇಕಾದಿತ್ತು ಹುಷಾರನ್ನೋ ತನಕ ಈ ಮಾತಾಡೋದು ಈ ಹೊತ್ತಲ್ಲಿ, ತನಿಖೆ ಆಗ್ತಿರೋ ಹೊತ್ತಲ್ಲಿ ಇದು ಸರಿನಾ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಯಾಕಂದ್ರೆ ಆರಂಭದಲ್ಲಿ ಆರ್ ಅಶೋಕ್ ಅವರು ಕೊಟ್ಟ ಸ್ಟೇಟ್ಮೆಂಟ್ ನೋಡಿದ್ವಿ. ವ್ಯಕ್ತಿ ಆರೋಪ ಮಾಡ್ತಿರೋ ವ್ಯಕ್ತಿ ಮುಸ್ಲಿಮು, ಕೇರಳ ಸಪೋರ್ಟು ಅಂತೆಲ್ಲ ಹೇಳಿದ್ರು. ಸೊ ಕನ್ಕ್ಲೂಷನ್ಗೆ ಬಂದ್ಬಿಟ್ರ ಅನ್ನೋ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಈಗ ಸ್ಥಳೀಯವಾಗಿ ಈ ಥರ ಆಗ್ತಾ ಇದೆ.
ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಅಲ್ಲಿ ಸ್ಥಳೀಯರಿಗೆ ಗೊತ್ತು. ಏನಾಗ್ತಾ ಇದೆ, ಅದು ಧರ್ಮಸ್ಥಳ ಅಂದ್ರೆ ಧಾರ್ಮಿಕ ಸ್ಥಳ. ಹೆಚ್ಚು ಜನರು ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಭಕ್ತರಿದ್ದಾರೆ ಅಂತಂದ್ರೆ ಅದು ಮಂಜುನಾಥ ಸ್ವಾಮಿ. ಆ ಕಾರಣದಿಂದ ಅಲ್ಲಿ ಆ ಧಾರ್ಮಿಕ ಇದಕ್ಕೆ ಧಕ್ಕೆ ಬರದೇ ಇರುವ ಹಾಗೆ, ಧರ್ಮಸ್ಥಳದ ಆ ಹೆಸರಿಗೆ ಒಂದು ಕಳಂಕ ಬರದೇ ಇರುವ ಹಾಗೆ ಇರಬೇಕು ಅನ್ನೋದು ಭಕ್ತರ ತೀರ್ಮಾನ. ಆದ್ದರಿಂದ ಪದೇ ಪದೇ ಈ ರೀತಿ ಮಾಡಿ ಕೆಲವರೇ ಸೇರ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇರೋದು ನಮಗೆ ಬಹಳ ನೋವಾಗಿದೆ ಅನ್ನೋ ಕಾರಣಕ್ಕೆ ಅಲ್ಲಿ ಲೋಕಲ್ ಜನರು ಅವರು ಸಿಟ್ಟು ಗೆದ್ದಿದ್ದಾರೆ. ಅದು ತೀರ್ಮಾನ ಏನು ಮಾಡಬೇಕು ಅನ್ನೋದು ಅಲ್ಲಿನ ಜನರಿಗೂ ಮತ್ತು ಸರ್ಕಾರಕ್ಕೆ ಬಿಟ್ಟ ವಿಷಯ. ಸರ್ಕಾರ ಯಾವ ರೀತಿ ತೀರ್ಮಾನ ತಗೊಳ್ತದೆ ಅನ್ನೋದನ್ನು ನೋಡಬೇಕು.
ಈ ಹೊತ್ತಲ್ಲಿ ಇನ್ನೊಂದು ಸುದ್ದಿ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಈಗ ಬ್ರೇಕ್ ಆಗಿದೆ ನೋಡಿ. ಏನದು? ಧರ್ಮಸ್ಥಳದ ಮುಂದೆ ಮಹಾ ಸಂಚೊಂದು ನಡೆದಿತ್ತು ಅನ್ನೋದನ್ನ EDA ಈಗ ಪತ್ರಿಕಾ ಪ್ರಕಟಣೆ ಹೊರಡಿಸಿ 2022ರ ಮಂಗಳೂರು ಆಟೋ ರಿಕ್ಷಾ ಬ್ಲಾಸ್ಟ್ ಕೇಸ್ನಲ್ಲಿ ಒಂದು ಭಯಂಕರವಾದಂಥ ರಹಸ್ಯವನ್ನ ಈ ಟೈಮಲ್ಲೇ ED ಸಿಡಿಸಿದೆ. ಪ್ರಮುಖ ಆರೋಪಿ ಸೈಯದ್ ಯಾಸೀನ್ ಬ್ಯಾಂಕ್ ಖಾತೆಯನ್ನು ನಾವು ಸೀಸ್ ಮಾಡಿದ್ದೀವಿ, PMLA ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿ ತನಿಖೆ ನಡೆಸ್ತಾ ಇದೆ ED ಈಗಾಗಲೇ. ಏನದು ಕೇಸು? ಕುಕ್ಕರ್ ಬಾಂಬು ಆಟೋದಲ್ಲಿ ಬ್ಲಾಸ್ಟ್ ಆಗಿದ್ದು ನೆನಪಿದೆಯಲ್ಲ ಬ್ರದರ್ಸ್ ಅಂತ ಹೇಳಿದ್ದು, ಕಾಂಗ್ರೆಸ್ನ ನಾಯಕರ ಮೇಲೆ ಆಕ್ರೋಶ ವ್ಯಕ್ತವಾಗಿದ್ದು, ಇದೊಂದು ಸಣ್ಣದು ಅನ್ನೋ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡಿದ್ರು ಅಂತ BJP Congress ಜಟಾಪಟಿ, ಇದೆಲ್ಲ ನೆನಪಿದೆಯಲ್ವಾ ನಮಗೆ? ಕಂಕನಾಡಿ ಬಳಿ ಆಟೋ ರಿಕ್ಷಾದಲ್ಲಿ IED bomb ಸ್ಫೋಟಿಸಲಾಗಿತ್ತು ನವೆಂಬರ್ 19, 2022, ಮಂಗಳೂರು. IED ಬಾಂಬ್ಗೆ 90 ಸೆಕೆಂಡ್ ಟೈಮರ್ ಇಡೋ ಬದಲು 9 ಸೆಕೆಂಡು ಅಂತ ತಪ್ಪಾಗಿ 90 ಇಡೋಕೆ 09 ಅಂತ ಆತ ಇಟ್ಟುಬಿಟ್ಟಿದ್ನಂತೆ ಆರೋಪಿ ಶಾರೀಕ್. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇಗುಲದ ಬಳಿಯೇ ಇದನ್ನ ಬ್ಲಾಸ್ಟ್ ಮಾಡುವಂಥ ಪ್ಲಾನ್ ಆಗಿತ್ತು ಅನ್ನೋದನ್ನ ED ಈಗ ರಿವೀಲ್ ಮಾಡಿದೆ. ಕೊಯಂಬತ್ತೂರು ಟೆಂಪಲ್ ಎದುರಿಗೆ ಒಂದು ಕಾರ್ ಬಾಂಬ್ ಬ್ಲಾಸ್ಟ್ ಆಯಿತು, ಅದಕ್ಕೂ ಈ ಕೇಸ್ಗೂ ಲಿಂಕ್ ಇದೆ ಅನ್ನೋದು ಕೂಡ ರಿವೀಲ್ ಆಗಿತ್ತು ಈ ಹಿಂದೆ. ಮತ್ತು ಶಿವಮೊಗ್ಗದಲ್ಲಿ ಕೆಲವು ಸ್ಟ್ಯಾಬಿಂಗ್ ಕೇಸು ಅದು ಇದು ಅಂತ ಸುಮಾರು ಜನ ಸಿಕ್ಕಾಕೊಂಡಿದ್ರು. ಆ ಜನರನ್ನು ಟ್ರೈನ್ ಮಾಡಿದ್ದು ಈತನೇ ಅಂತೆಲ್ಲ ಸುದ್ದಿ ಆಗಿತ್ತು ಆಗ, ಆ ಕೇಸ್ ಹೊರಗಡೆ ಬಂದ ಟೈಮಲ್ಲಿ ನೆನಪು ಮಾಡ್ಕೊಳ್ಬಹುದು. ಈಗ ಬ್ಯಾಂಕ್ ಖಾತೆಯನ್ನ ಸೀಸ್ ಮಾಡಿರೋದು ಮತ್ತು ಕ್ರಿಪ್ಟೋ ಕರೆನ್ಸಿ ಮೂಲಕ ಯಾವ ರೀತಿ ವ್ಯವಹಾರ ಆಗಿತ್ತು ಅನ್ನುವಂಥ ಮಾಹಿತಿಯನ್ನ ED ಹೊರಗಿಟ್ಟಿದೆ. ಮತ್ತು ಧರ್ಮಸ್ಥಳ ಕ್ಷೇತ್ರದ ಎದುರೇ ಬ್ಲಾಸ್ಟ್ ಮಾಡುವಂಥ ಭಯಂಕರವಾದ ಒಂದು ಸಂಚು ನಡೆದಿತ್ತು ಅನ್ನುವ ಮಾಹಿತಿ ಈ ಹೊತ್ತಲ್ಲೇ ಗಮನ ಸೆಳೀತಾ ಇದೆ. ಆಟೋ ರಿಕ್ಷಾ ಡ್ರೈವರ್ ಪುರುಷೋತ್ತಮ್ ಕೊಟ್ಟ ದೂರಿನ ಅನ್ವಯ FIR ಆಗುತ್ತೆ. ಎಕ್ಸ್ಪ್ಲೋಸಿವ್ ಸಬ್ಸ್ಟಾನ್ಸ್ ಆಕ್ಟ್ ಅಡಿಯಲ್ಲಿ NIA ಕೈಗೆತ್ತಿಕೊಳ್ಳುತ್ತೆ ಈ ತನಿಖೆಯನ್ನ. PMLA ಕಾಯ್ದೆ ಅಡಿ ಜಾರಿ ನಿರ್ದೇಶನಾಲಯ ಎಂಟ್ರಿ ಆಗುತ್ತೆ. ಮಂಗಳೂರು ಆಟೋ ರಿಕ್ಷಾ ಬ್ಲಾಸ್ಟ್ ಮಾಡೋದು ಐಸಿಸ್ ಉಗ್ರ ಸಂಘಟನೆ ಪ್ಲಾನ್ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ಗೊತ್ತಾಗ್ತಿರೋದು ಈ ರೀತಿ ED ಮಾಹಿತಿಯ ಪ್ರಕಾರ ಐಸಿಸ್ ಲಿಂಕ್ ಇದೆ ಮತ್ತು ಧರ್ಮಸ್ಥಳದ ಮುಂದೆ ಬ್ಲಾಸ್ಟ್ ಮಾಡೋದು ಪ್ಲಾನ್ ಆಗಿತ್ತು ಅಂತ. ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ತರುವಂಥ ಒಂದು ಗುರಿಯನ್ನು ಇಟ್ಕೊಂಡು ಎಲ್ಲ ಕಡೆ ಏನು ಸಂಚಾಗಿದೆ ಅದರ ಭಾಗವಾಗಿ ಇಲ್ಲೂ ಆಗಿತ್ತು ಅಂತ ಹೇಳ್ತಾ ಇದ್ದಿದ್ದು. ಐಸಿಸ್ನ ಹ್ಯಾಂಡ್ಲರ್ಗಳಿಗೆ ಆನ್ಲೈನ್ನಲ್ಲಿ ಟೆಲಿಗ್ರಾಮ್ ಆ್ಯಪ್ ಮೂಲಕ ತರಬೇತಿ ಕೊಡಲಾಗ್ತಿತ್ತಂತೆ. ಪ್ರಮುಖ ಆರೋಪಿ ಮಹಮ್ಮದ್ ಶಾರಿಕ್ ಅಲಿಯಾಸ್ ಪ್ರೇಮ್ ರಾಜ್ ಇತರೆ ಆರೋಪಿಗಳಿಗೆ ಕ್ರಿಪ್ಟೋ ಕರೆನ್ಸಿ ಮೂಲಕ ಹಣವನ್ನು ವರ್ಗಾವಣೆ ಮಾಡ್ತಿದ್ದಂತೆ. 2,68,000 ಹಣವನ್ನು ಕ್ರಿಪ್ಟೋ ಕರೆನ್ಸಿ ಏಜೆಂಟ್ಗಳ ಮೂಲಕ ತರಿಸ್ಕೊಂಡಿದ್ದು ಎಲ್ಲ ED ಮಾಹಿತಿ ಕೊಟ್ಟಿರೋದೀಗ. ಈ ಹಣದ ಮೂಲಕ ಆನ್ಲೈನ್ನಲ್ಲಿ IED bomb ತಯಾರಿಕೆಗೆ ಬೇಕಾದ ಖರ್ಚು, ವೆಚ್ಚ, ಸಾಮಗ್ರಿ ಖರೀದಿ ಎಲ್ಲ ಆಗಿತ್ತಂತೆ. ಕರ್ನಾಟಕದ ಮೈಸೂರು, ಕೇರಳ, ತಮಿಳುನಾಡಿನಲ್ಲೂ IED bomb ಇಡೋದಕ್ಕೆ ಪ್ಲಾನ್ ಆಗಿತ್ತಂತೆ. ಧರ್ಮಸ್ಥಳ ದೇಗುಲದ ಬಳಿಯಲ್ಲಿಯೇ ಆಟೋದಲ್ಲಿ ಬ್ಲಾಸ್ಟ್ ಮಾಡೋ ಪ್ಲಾನ್ ಆತನದ್ದಾಗಿತ್ತು.
ಕೊನೆಗೆ ಈಗ ಜಾರಿ ನಿರ್ದೇಶನಾಲಯದ ಪತ್ರಿಕಾ ಪ್ರಕಟಣೆಯಲ್ಲಿ ದೊಡ್ಡದೊಂದು ಸಂಚಿನ ಬಗ್ಗೆ ಮಾಹಿತಿ ಹೊರಗಡೆ ಬಂದಿದೆ. ಇದ್ರ ಬಗ್ಗೆ ಕೂಡ ಬಿಜೆಪಿ ಮುಗಿಬಿದ್ದಿರೋದು ನೋಡಿ. ಇದು ಸಣ್ಣದು ಅದು ಇದು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಬಹಳ ಲೈಟ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿತ್ತು. ಈಗ ಅದರ ಅಸಲಿಯತ್ತು ಬಯಲಾಗಿದೆ, ಬಹಳ ಗಂಭೀರವಾಗಿ ತಗೊಳ್ಬೇಕು ಈ ಕೇಸನ್ನ ಅಂತ ಕೂಡ ಆಗ್ರಹಿಸ್ತಿದ್ದಾರೆ BY Vijayendra ಅವರು. ಸೊ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರತ್ಯೇಕ ಬೆಳವಣಿಗೆಗಳಿವು ಗಮನ ಸೆಳೀತಿರೋದು. ಡೀಟೇಲ್ಸ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.